Rajesh D'Souza ಅವರು ನಮ್ಮ ಜೊತೆಗೆ ಸಂಪರ್ಕ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ sir. Hello
sir. Rajesh sir, ಇವಾಗ ಅಕ್ಷರಶಃ ಏನು ಮಂಜೇಶ್ವರದ ಜನತೆ ಬೆಚ್ಚಿ ಬಿದ್ದಿರುವಂತದ್ದು, ತಾಯಿಯ ಉಸಿರನ್ನೇ ಮಗನೇ ನಿಲ್ಲಿಸಿರುವಂತದ್ದು.
ಹಾಂ,
ಏನ್ ಸರ್, ಯಾಕೆ ಹೀಗಾಯ್ತು? ಇದರ ಹಿಂದಿರುವಂತಹ ಕಾರಣಗಳು ಏನಿರಬಹುದು?
ಕಾರಣ ಏನು ತಿಳಿಲ್ಲ ಸರ್. ಈಗಾಗಲೇ ಪೊಲೀಸವರು ಬಂದು ಆ ಸ್ಥಳವನ್ನು ಪರಿಶೀಲಿಸಿದ್ದಾರೆ.
ಹ್ಮ್
ಪೊಲೀಸರು ಬಂದು ಪರಿಶೀಲಿಸಿದ ನಂತರ ಮೃತದೇಹವನ್ನು ಮಹಾಜರು ಪಡಿಸಿದ ನಂತರ ಇದರ ವಿವರವನ್ನು ಪೊಲೀಸರು ತಿಳಿಸಿದ್ದಾರೆ ತಿಳಿಸಿದ್ದಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಆ, ಘಟನಾ ಸ್ಥಳಕ್ಕೆ ಹಲವಾರು ಗಣ್ಯರು ಭೇಟಿ ನೀಡಿದ್ದು, ಚರ್ಚಿನ ಫಾದರ್ ಬೇಸಿಲ್ ಕೂಡ ಭೇಟಿ ನೀಡಿದ್ದಾರೆ.
ಹ್ಮ್ ಓಕೆ.
ಚರ್ಚಿನ ಹಲವು ಗಣ್ಯರು ಕೂಡ ಅಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ.
ಹ್ಮ್ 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 ಹ್ಮ್
ನಂತರ ನಡೆದ ನಂತರ ಆ ಕೊಲೆ ನಡೆ ಕೊಲೆ ನಡೆದ ಆರೋಪಿ ಈಗ ಅವರ ಮೊಬೈಲ್ ಟ್ರ್ಯಾಕ್ ಅನ್ನು ಆಧರಿಸಿ ಪೊಲೀಸರು ಸೆರೆ ಹಿಡಿಯುವ ಹಿಡಿಯುವುದಾಗಿ ತಿಳಿಸಿದ್ದಾರೆ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಒಂದು ಎಂಟು ಇಪ್ಪತ್ತೈದಕ್ಕೆ ಅವರ ವಾಟ್ಸಪ್ ಆನ್ ಆದ ಒಂದು ಮಾಹಿತಿ ಕೂಡ ಲಭಿಸಿದೆ.
ಓಕೆ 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 ಈಗ ಈ hilda ಅವರಿಗೆ ಅರವತ್ತು ವರ್ಷ ರಾಜೇಶ್ ಸರ್, ಈಗ ಆ ಮಗನಿಗೆ ಮೂವತ್ಮೂರು ವರ್ಷ.
ಆ, ಹೌದು.
ಆ ತಾಯಿ ಎಷ್ಟು ಜೋಪಾನವಾಗಿ ಮಗನನ್ನ ಸಾಕಿದ್ದಾರೆ. ಯಾಕೆ ಈ ರೀತಿಯ ಕೃತ್ಯವನ್ನ ಮಾಡಿದ್ದಾನೆ ಮಗ?
ಯಾಕೆ ಅಂತ ನಮಗೆ ತಿಳಿಸಿ ತಿಳಿಯುವುದಿಲ್ಲ. ಯಾಕಂದ್ರೆ ಮಗ ಅಷ್ಟೊಂದು ಕೆಲಸ ಮಾಡುವ ಅಂತದ್ದೊಂದು ಧೈರ್ಯದಲ್ಲಿ ಇಲ್ಲ. ಯಾಕಂದ್ರೆ ಅವನು ಮಾತನಾಡಿದ ಕಡಿಮೆ ಸಿಕ್ಕಿದವರ ಹತ್ರ, ಅವರು ಅಷ್ಟೊಂದು ಇಲ್ಲ.
ಹ ಹ್ಮ್ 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 ಹ್ಮ್
ಮತ್ತೆ ಕುಡಿದ ಅಮಲಿನಲ್ಲಿದ್ದಾರೆ ಎಂದು ಹಲವರು ತಿಳಿಸಿದ್ದಾರೆ.
ಹ್ಮ್
ನಿನ್ನೆ ಸಂಜೆ ಎಂಟೂವರೆ ಗಂಟೆಗೆ ಜಂಕ್ಷನ್ ಅಲ್ಲಿ ಸಿಕ್ಕಿದ್ದಾನೆ ಎಂದು ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಮನೆಗೆ ಹೋಗಿ ಈ ಕೃತ್ಯ ನಡೆಸಿದ್ದಾನೆ ಎಂದು ತಿಳಿದು ಬಂದಿದೆ.
ಓಕೆ.
ಮತ್ತು ನೆರೆಮನೆಯ ಯುವತಿಯನ್ನು ಕೂಡ ಕರೆ ಕರ್ಕೊಂಡು ಬಂದು ಅವರಿಗೆ ಕೂಡ ಆ, ಸ್ವಲ್ಪ ಸುಟ್ಟ ಗಾಯಗಳಾಗಿದೆ. ಅವರನ್ನು ಕೂಡ ಕೊಲೆ ಕೊಲೆ ಮಾಡುವ ಯತ್ನದಲ್ಲಿದ್ದರು ಒಂದು ಗಂಟೆ ಸುಮಾರಿಗೆ.
ಹ್ಮ್ ಹ್ಮ್
ಇದು ಘಟನೆ ಘಟನೆ ನಡೆಯುವುದು ಒಂದು ಗಂಟೆಗೆ ಬೆಳಿಗ್ಗೆ.
ಹ್ಮ್ ಹ್ಮ್
ನಂತರ ಪ್ರತ್ಯಕ್ಷದರ್ಶಿಗಳು ಆರೂವರೆ ಗಂಟೆಗೆ ಬಂದು ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ.
ಹ್ಮ್
ಅವರೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಮನೆಯಲ್ಲಿ ಏನಾದ್ರೂ ಜಗಳಗಳು ಆಗ್ತಾ ಇತ್ತಾ ಸರ್ ಅದ್ರ ಈ ಘಟನೆ ನಡೆಯೋಕ್ಕಿಂತ ಮುಂಚೆ?
ಆ ಮಾಹಿತಿ ಇದಕ್ಕೆ ಮಾಹಿತಿ ಇಲ್ಲ ಸರ್, ನಮಗೆ ಮಾಹಿತಿ ತಿಳಿಸಿಲ್ಲ, ನನಗೆ ಯಾವ್ದು ಗೊತ್ತಿಲ್ಲ. ಘಟನೆ ನಡೆಯುವ ಸ್ಥಳದಲ್ಲಿ ಯಾವ್ದು ಘಟನೆ ನಡೆದಿದೆ ಅಂತ ತಿಳಿದಿಲ್ಲ.
ಹ್ಮ್ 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 ಅಂದ್ರೆ ಈತನ ವರ್ತನೆ ಯಾವ ರೀತಿಯಾಗಿತ್ತು ಮೆಲ್ವಿನ್? ಕುಡಿತ ಆಗಿರ್ಬೋದು ಅಥವಾ ಡ್ರಗ್ಸ್ಗಳ ವ್ಯಸನ ಆಗ್ಬೋದು, ಮಾದಕ ವಸ್ತುಗಳು ಏನಾದ್ರೂ ಇತ್ತ?
ಡ್ರಗ್ಸಿನದು ಡ್ರಗ್ಸಿನದು ನನಗೆ ತಿಳಿದಿಲ್ಲ, ಆದ್ರೂ ಕುಡಿತದ ಚಟ ಸ್ವಲ್ಪ ಇತ್ತು ಸರ್ ಅವರಿಗೆ.
ಹ್ಮ್ ಹ್ಮ್ ಸಾಲಗಳನ್ನೇನಾದ್ರೂ ಮಾಡ್ಕೊಂಡಿದ್ನ ಹೇಗೆ ಮೆಲ್ವಿನ್?
ಆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಅಂದ್ರೆ ಕುಡಿತದ ಚಟ ಇರುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು ತಮ್ಗೆ.
ಸಾಲ ಆ ಅದಿಲ್ಲ. ಹೌದು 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 ಹೌದು.
ಈಗ ಈ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಅಣ್ಣ ಕೂಡ ಕೊಲ್ಲಿ ರಾಷ್ಟ್ರದಲ್ಲಿ ಇರುವಂತದ್ದು, ಏನಾದ್ರೂ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರಾ? ಯಾವಾಗ ಬರ್ತಾರೆ ತಮ್ಮ?
ತಮ್ಮ ತಮ್ಮ ಕೊಲ್ಲಿ ರಾಷ್ಟ್ರದಲ್ಲಿದ್ದಾನೆ. ನಾಳೆ ನಾಳೆ ಬರುವ ಸಂಭವ ಇರ್ಬೋದು, ಯಾಕಂದ್ರೆ ಈಗ ಫ್ಲೈಟ್ ಕೂಡ ಇಲ್ಲ ಅಲ್ಲ ಸರ್ ಅಲ್ಲಿಂದ ಬರುವಂತದ್ದು.
ಹ್ಮ್ ಹ್ಮ್ ಖಂಡಿತ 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 ಖಂಡಿತ.
ಹೌದು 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 ಹೌದು
ಸೊ ಈಗ ಆ ಕುಟುಂಬಕ್ಕೆ ಆತ್ಮನ ನೋಡ್ಕೊಂತಾ ಇರುವಂತದ್ದು ತಾಯಿ, ಆ ತಾಯಿಯೇ ಇಲ್ಲ, ತಾಯಿಯ ಉಸಿರು ನಿಂತು ಹೋಗಿರುವಂತದ್ದು.
ಹೌದು ತಾಯಿ ಹೌದು ಹೌದು.
ಈಗ ಮತ್ತೊಂದು ಪ್ರಮುಖವಾದ ವಿಚಾರ ಇಲ್ಲಿ ಚರ್ಚೆಯನ್ನ ಮಾಡ್ತಿರುವಂತದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ lolito ಅನ್ನುವಂತಹ ಸ್ಥಳೀಯ ನಿವಾಸಿಯಾಗಿದ್ದಾರೆ, ಅವರ ಮೇಲೆ ಏನ್ ಕೋಪ? ತಾಯಿಯ ಜೊತೆ ಜಗಳ ಆಗ್ಬೋದು, ಬೇರೆ ಏನೊಂದು ಕಾರಣಗಳಿರ್ಬೋದು.
ಆ ಅದು ಅದರ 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 ಬಗ್ಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಸರ್.
lolito ಅವರ ಮೇಲೆ ಮೆಲ್ವಿನ್ಗೆ ಯಾಕೆ ಕೋಪ?
ಇನ್ನು ಪೊಲೀಸರ ತನಿಖೆಯಿಂದ ತಿಳಿದು ಬರ್ಬೇಕಷ್ಟೇ.
ಹ್ಮ್ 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 ಎಸ್ ಎಸ್ ಖಂಡಿತ.
ಹೌದು.
SUKTHA NEWS ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು ರಾಜೇಶ್ ಅವರೇ.